ಕೇರಳದ ಬಸ್ ಘಟನೆ, ದೀಪಕ್ ಮತ್ತು ಶಿಂಜಿತಾ ಪ್ರಕರಣದ ಸಂಪೂರ್ಣ ಸತ್ಯಾಸತ್ಯತೆ, Social media versus reality, the two sides of a coin. ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ನಮ್ಮ ವಿಡಿಯೋ ತುಂಬಾ ಗಂಭೀರವಾದ ಮತ್ತು ಪ್ರತಿಯೊಬ್ಬರೂ ತಿಳಿದುಕೊಳ್ಳಲೇಬೇಕಾದ ವಿಷಯದ ಬಗ್ಗೆ. ನಿಮ್ಮ ಕೈಯಲ್ಲಿರುವ ಒಂದು ಸ್ಮಾರ್ಟ್ಫೋನ್ ಮತ್ತು ಇಂಟರ್ನೆಟ್ ಒಬ್ಬ ವ್ಯಕ್ತಿಯ ಜೀವನವನ್ನೇ ಹೇಗೆ ನಾಶ ಮಾಡಬಲ್ಲದು ಅನ್ನೋದಕ್ಕೆ ಈ ಘಟನೆ ಒಂದು ಸಾಕ್ಷಿ. ಕೇರಳದಲ್ಲಿ ನಡೆದ ದೀಪಕ್ ಮತ್ತು ಶಿಂಜಿತಾ ಬಸ್ ಘಟನೆ ಬಗ್ಗೆ ನೀವು ಕೇಳಿರಬಹುದು. ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಆಕೆಯ ಪರವಾಗಿ ನಿಂತ ಜನರೇ ಇವತ್ತು ಆಕೆಯ ವಿರುದ್ಧ ಮಾತನಾಡುತ್ತಿದ್ದಾರೆ. ಯಾಕೆ? ಏನಿದು ಕೇಸ್? ಕೇವಲ ಒಂದು ರೀಲ್ಸ್ ಅಥವಾ ವಿಡಿಯೋಗಾಗಿ ಒಬ್ಬ ಅಮಾಯಕನ ಪ್ರಾಣ ಕಳೆದುಕೊಂಡ್ರಾ? ಇವತ್ತಿನ ವಿಡಿಯೋದಲ್ಲಿ ನಾವು ಸೋಷಿಯಲ್ ಮೀಡಿಯಾ ವರ್ಸಸ್ ರಿಯಾಲಿಟಿ ಏನಾಗಿತ್ತು ಅನ್ನೋದನ್ನು ಎಳೆ ಎಳೆಯಾಗಿ ಬಿಚ್ಚಿಡಲಾಗಿದೆ. ಬನ್ನಿ ನೋಡೋಣ. ಆ ವೈರಲ್ ವಿಡಿಯೋ ಮತ್ತು ಆರೋಪ. ಘಟನೆ ಶುರುವಾಗಿದ್ದು ಜನವರಿ 16ರಂದು. ಕೇರಳದ ಕೋಝಿಕೋಡೆನಿಂದ ಕಣ್ಣೂರಿಗೆ ಹೋಗುವ ಬಸ್ನಲ್ಲಿ ಶಿಂಜಿತಾ ಮುಸ್ತಫಾ ಎಂಬ ಮಹಿಳೆ ತನ್ನ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಆ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿ ಇರ್ತಾರೆ. ಆಕೆ ಆತನನ್ನು ವಿಡಿಯೋ ಮಾಡುತ್ತಾ, ಇವನು ನನ್ನನ್ನು ಅನುಚಿತವಾಗಿ ಸ್ಪರ್ಶಿಸಿದನು, ಕೆಟ್ಟದಾಗಿ ವರ್ತಿಸಿದನು ಎಂದು ಆರೋಪ ಮಾಡ್ತಾರೆ. ವಿಡಿಯೋದಲ್ಲಿ ದೀಪಕ್ ಮುಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಈ ವಿಡಿಯೋ ಅಪ್ಲೋಡ್ ಆಗಿದ್ದೇ ತಡ, ಸೋಷಿಯಲ್ ಮೀಡಿಯಾದಲ್ಲಿ ಬೆಂಕಿ ಬಿದ್ದ ಹಾಗೆ ಹರಡಿತು. ಇನ್ನು ಇನ್ಸ್ಟಾಗ್ರಾಮ್, ಫೇಸ್ಬುಕ್ನಲ್ಲಿ ಲಕ್ಷಾಂತರ ಜನ ಇದನ್ನು ನೋಡಿದರು. ಕಮೆಂಟ್ ಸೆಕ್ಷನ್ನಲ್ಲಿ ಜನ ದೀಪಕ್ ಅವರನ್ನು ಹಿಗ್ಗಾಮುಗ್ಗಾ ಬೈದರು. ಇಂಥವರಿಗೆ ಸರಿಯಾದ ಶಾಸ್ತಿ ಆಗಬೇಕು, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ ಅಂತೆಲ್ಲ ಆಕ್ರೋಶ ವ್ಯಕ್ತಪಡಿಸಿತು. ಆ ಕ್ಷಣವೇ ಶಿಂಜಿತಾ ಒಬ್ಬ ಧೈರ್ಯವಂತ ಮಹಿಳೆ ಎಂದು ಬಿಂಬಿತರಾದರು. ಆದರೆ ಈ ಕಥೆಯ ಇನ್ನೊಂದು ಮುಖ ಯಾರಿಗೂ ಗೊತ್ತಿರಲಿಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿಯ ನರಕಯಾತನೆ, the silent suffering. ಈಗ ದೀಪಕ್ ಬಗ್ಗೆ ಮಾತನಾಡೋಣ. ದೀಪಕ್ 41 ವರ್ಷದ ಒಬ್ಬ ಸಾಮಾನ್ಯ ವ್ಯಕ್ತಿ, ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಕೆಲಸ ಮಾಡುತ್ತಿದ್ದರು. ಯಾರಿಗೂ ತೊಂದರೆ ಕೊಡದ ಸ್ವಭಾವ ಅವರದ್ದು ಎಂದು ಅವರ ಮನೆಯವರು ಹೇಳುತ್ತಾರೆ. ಆದರೆ ಯಾವಾಗ ಆ ವಿಡಿಯೋ ವೈರಲ್ ಆಯಿತೋ, ದೀಪಕ್ ಅವರ ಪ್ರಪಂಚವೇ ಕಳೆದುಕೊಂಡಾಯಿತು. ತಾನು ಮಾಡಿದ ತಪ್ಪಿಗೆ ಜಗತ್ತಿನ ಮುಂದೆ ಕಾಮುಕನಾಗಿ ನಿಲ್ಲಬೇಕಾಯಿತು. ಅವರ ಸ್ನೇಹಿತರು, ಸಂಬಂಧಿಕರು, ಅಕ್ಕಪಕ್ಕದವರು ಎಲ್ಲರೂ ಆ ವಿಡಿಯೋ ನೋಡಿದರು. ದೀಪಕ್ ಅವರಿಗೆ ಈ ಅವಮಾನ ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಜನವರಿ 18ರಂದು, ಅಂದರೆ ಘಟನೆ ನಡೆದ ಎರಡೇ ದಿನದಲ್ಲಿ ದೀಪಕ್ ತಮ್ಮ ಮನೆಯಲ್ಲಿ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿಕೊಂಡರು. ಅತ್ಯಂತ ದುಃಖದ ಸಂಗತಿ ಅಂದರೆ, ಅಂದು ಅವರ ಹುಟ್ಟುಹಬ್ಬವಾಗಿತ್ತು.
ಕಳೆದ 2 ದಿನಗಳಿಂದ ಅವರು ಊಟವನ್ನು ಮಾಡಿರಲಿಲ್ಲವಂತೆ. ಒಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಲೈಕ್ಸ್ ಮತ್ತು ವ್ಯೂಸ್ ಬರುತ್ತಿದ್ದರೆ, ಇನ್ನೊಂದು ಕಡೆ ಒಂದು ಜೀವ ಹೋಗಿತ್ತು. ರಿಯಾಲಿಟಿ ಚೆಕ್: ಸತ್ಯ ಬಯಲಿಗೆ ಬಂದಾಗ ತನಿಖೆ ಏನಂತು? ದೀಪಕ್ ಅವರ ಸಾವಿನ ನಂತರ ಕತೆ ಸಂಪೂರ್ಣ ಬದಲಾಯಿತು. ದೀಪಕ್ ಅವರ ಕುಟುಂಬ ಪೊಲೀಸರಿಗೆ ದೂರು ನೀಡಿದರು. ಪೊಲೀಸರು ತನಿಖೆ ಆರಂಭಿಸಿದಾಗ ಹೊರಬಂದ ಸತ್ಯಗಳು ಆಘಾತಕಾರಿಯಾಗಿದ್ದವು. ಬಸ್ ಸಿಬ್ಬಂದಿಯ ಹೇಳಿಕೆ: ಬಸ್ ಕಂಡಕ್ಟರ್ ಮತ್ತು ಚಾಲಕರು ಪೊಲೀಸರಿಗೆ ನೀಡಿದ ಹೇಳಿಕೆ ಪ್ರಕಾರ, ಪ್ರಯಾಣದ ಸಮಯದಲ್ಲಿ ಶಿಂಜಿತಾ ಅವರು ದೀಪಕ್ ಬಗ್ಗೆ ಯಾವುದೇ ದೂರನ್ನು ನೀಡಿರಲಿಲ್ಲ. ಬಸ್ನಲ್ಲಿ ಅಷ್ಟೊಂದು ಜನರಿದ್ದರೂ ಆ ಸಮಯದಲ್ಲಿ ಅವರು ಗಲಾಟೆ ಮಾಡಿರಲಿಲ್ಲ ಅಥವಾ ಸಹಾಯನೂ ಕೇಳಲಿಲ್ಲ. ಎಡಿಟ್ ಮಾಡಿದ ವಿಡಿಯೋ: ಪೊಲೀಸರ ಪ್ರಾಥಮಿಕ ತನಿಖೆಯಲ್ಲಿ ಶಿಂಜಿತಾ ಅವರು ಅಪ್ಲೋಡ್ ಮಾಡಿದ ವಿಡಿಯೋ ಎಡಿಟ್ ಆಗಿತ್ತು ಎಂದು ತಿಳಿದು ಬಂದಿದೆ. ಅಂದರೆ ತಮಗೆ ಬೇಕಾದ ಹಾಗೆ ಸನ್ನಿವೇಶವನ್ನು ತೋರಿಸಲು ವಿಡಿಯೋ ಕಟ್ ಮಾಡಲಾಗಿತ್ತು ಎಂಬ ಅನುಮಾನ ವ್ಯಕ್ತವಾಗಿದೆ. ಉದ್ದೇಶಪೂರ್ವಕವಾಗಿ ವಿಡಿಯೋ: ದೀಪಕ್ ಸಾವಿನ ನಂತರ ಜನರಿಗೆ ಅನುಮಾನ ಬಂತು. ಆಕೆ ನಿಜವಾಗಲೂ ಸಂತ್ರಸ್ತೆಯಾಗಿದ್ದರೆ ಮೊದಲು ಪೊಲೀಸರಿಗೆ ದೂರು ನೀಡಬೇಕಿತ್ತು. ಅದನ್ನು ಬಿಟ್ಟು ನೇರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಹಾಕಿ ವಿಡಿಯೋ ಟ್ರಯಲ್ ನಡೆಸಿದ್ದು ಯಾಕೆ? ಫ್ರೆಂಡ್ಸ್, ಇಲ್ಲಿ ನಾವು ಕಲಿಯಬೇಕಾದ ಪಾಠ ತುಂಬ ದೊಡ್ಡದಿದೆ. ಇವತ್ತಿನ ದಿನಗಳಲ್ಲಿ ಪೊಲೀಸರು ಅಥವಾ ಕೋರ್ಟ್ ತೀರ್ಪು ಕೊಡುವ ಮುನ್ನವೇ ಸೋಷಿಯಲ್ ಮೀಡಿಯಾದಲ್ಲಿ ಜನ ತೀರ್ಪು ಕೊಟ್ಟು ಬಿಡುತ್ತಿದ್ದಾರೆ. ಒಬ್ಬ ವ್ಯಕ್ತಿಯ ಮೇಲೆ ಆರೋಪ ಬಂದ ತಕ್ಷಣ ಸತ್ಯಾಸತ್ಯತೆ ಪರಿಶೀಲಿಸದೆ ಅವರನ್ನು ಅಪರಾಧಿ ಎಂದು ನಿರ್ಧರಿಸಿರುವುದು ಎಷ್ಟು ಸರಿ? ಶಿಂಜಿತಾ ಅವರಿಗೆ ನಿಜವಾಗಲೂ ತೊಂದರೆ ಆಗಿದ್ದರೆ ಅವರು ಕಾನೂನಿನ ಮೊರೆ ಹೋಗಬೇಕಾಗಿತ್ತು. ಆದರೆ ವಿಡಿಯೋ ಮಾಡಿ ವೈರಲ್ ಮಾಡುವುದರಿಂದ ಸಿಗುವ ಲೈಕ್ಸ್ ಮತ್ತು ಫಾಲೋವರ್ಸ್ ಮೋಹಕ್ಕೆ ಬಿದ್ದು ಒಬ್ಬರ ಪ್ರಾಣ ತೆಗೆದುಕೊಳ್ಳುವುದು ಎಷ್ಟು ಸರಿಯೇ? ಒಂದು ವೇಳೆ ದೀಪಕ್ ತಪ್ಪು ಮಾಡಿದ್ದರೂ ಅದಕ್ಕೆ ಶಿಕ್ಷೆ ಕೊಡಲು ಕಾನೂನಿತ್ತು. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ನಡೆದ ಮಾನಹಾನಿ, ಅಂದರೆ ಶೇಮಿಂಗ್, ಅವರಿಗೆ ಬದುಕುವ ದಾರಿಯನ್ನೇ ಮುಚ್ಚಿಬಿಟ್ಟಿತ್ತು. ಸೊ ಫೈನಲ್ ಕನ್ಕ್ಲೂಷನ್ ಏನಪ್ಪಾ ಅಂದರೆ, ದೀಪಕ್ ಅವರ ಸಾವು ನಮಗೆಲ್ಲರಿಗೂ ಒಂದು ಎಚ್ಚರಿಕೆ ಗಂಟೆ. ಸೋಷಿಯಲ್ ಮೀಡಿಯಾದಲ್ಲಿ ಏನನ್ನಾದರೂ ನೋಡಿದಾಗ ತಕ್ಷಣವೇ ಅದನ್ನು ನಂಬಬೇಡಿ. ಶೇರ್ ಮಾಡುವ ಮುನ್ನ ಅಥವಾ ಕಮೆಂಟ್ ಮಾಡುವ ಮುನ್ನ 100 ಬಾರಿ ಯೋಚಿಸಿ. ನಿಮ್ಮ ಒಂದು ಕಮೆಂಟ್ ಇನ್ನೊಬ್ಬರ ಪಾಲಿಗೆ ಮರಣ ಶಾಸನವಾಗಬಹುದು. ದೀಪಕ್ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆಯಾಗಲಿ. ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಸೋಷಿಯಲ್ ಮೀಡಿಯಾ ಟ್ರಯಲ್ಸ್ ಬಗ್ಗೆ ನೀವೇನಂತೀರಾ? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದೇ ರೀತಿಯ ಸತ್ಯಾಸತ್ಯಗಳ ವಿಶ್ಲೇಷಣೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.